ಗೆದ್ದೆ ಅಂತ ಅತಿ ವಿಜೃಂಭಣೆಯೂ ಇಲ್ಲ, ಸೋತೆ ಅಂತ ನೋವು, ಹತಾಶೆ, ದುಃಖ ಅದೂ ಇಲ್ಲ. ನಿರ್ವಿಕಾರನಾಗಿರ್ತಾನೆ. ಸಿದ್ಧಿಸಿದರೆ ಅದು, ಅದಕ್ಕೆ ಫಲ ಸಿಕ್ಕಿದರೆ ಅವನು ಅದನ್ನ ರಿಸೀವ್ ಮಾಡಲ್ಲ ಅಂತಲ್ಲ, ಎಂಜಾಯ್ ಮಾಡಲ್ಲ ಅಂತಲೂ ಅಲ್ಲ, ಫೀಲ್ ಮಾಡಲ್ಲ ಅಂತಲೂ ಅಲ್ಲ. ಆದರೆ ಆಮೇಲೆ ಅನಹಂವಾದಿ ಅಂತ, ಅಹಂವಾದಿ ಅಲ್ಲ. ನಾನೇ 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 ಮಾಡಿದ್ದು ನಾನೇ ಮಾಡೋದು ಅನ್ನುವ ಈ ಅಹಂಕಾರ ಇದೆಯಲ್ಲ, ಅದಿಲ್ಲ ಅವನಿಗೆ. ಕರ್ತೃ ಅವನೇ, ಅವನೇ ಮಾಡ್ತಾನೆ. ಆದರೆ ನಾನೇ ಮಾಡಿದೆ ನಾನೇ ಮಾಡ್ತೀನಿ ಎನ್ನುವ ಅಹಂಕಾರ ಇಲ್ಲ. ಕರ್ಮ ಫಲ ಪ್ರೇಪ್ಸು, ಕರ್ಮದ ಫಲ ಬೇಕೇ ಬೇಕು ನನಗೆ ಅಂತಲೇ ಇದೆ. ಫಲ ಬರಬಹುದು, ಬರದೇ ಇರಬಹುದು, ಆಹಾ ಅದೆಲ್ಲ ಇಲ್ಲ ಇಲ್ಲ ನನಗೆ ಬರಲೇಬೇಕು. ಆ ಥರ ಅದು ಏನೋ ಪ್ರಪಂಚ ತಲೆ ಮೇಲೆ ಬಿದ್ದುಬಿಟ್ಟಿದೆಯೇನೋ, ಬಿದ್ದುಬಿಡುತ್ತೇನೋ ಅನ್ನೋ ಥರನೇ ಇರ್ತಾರೆ. ಈ ತುಂಬ ಕೆಲಸ ಮಾಡೋರು ಕಾಣಿಸ್ತಾರೆ ಈ ಥರ. ನಗು ಇಲ್ಲ, ಇನ್ನೊಂದಿಲ್ಲ, ಅದು ಏನೇನು ಯಾಕಾರು ಕೆಲಸ ಮಾಡ್ತಾರೋ ಇವರು ಅಂತಲೇ ಅನ್ಸತ್ತೆ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಗೀತ ಪರ್ವದಲ್ಲಿ ನಾವು ಮೋಕ್ಷ ಸನ್ಯಾಸ ಯೋಗ ಈ ಅಧ್ಯಾಯ, ಇದು ಭಗವದ್ಗೀತೆಯ ಕೊನೆಯ ಅಧ್ಯಾಯದಲ್ಲಿದ್ದೀವಿ. ಕೊನೆಯ ಅಧ್ಯಾಯದ ಕೆಲವೊಂದು ಚಾಪ್ಟರ್ಗಳನ್ನ ಅಂದರೆ ಎಪಿಸೋಡ್ಗಳನ್ನ ನೋಡಿದ್ವಿ. ಈಗ ಮುಂದಿನ ಅಧ್ಯಾಯಕ್ಕೆ ಹೋಗೋಣ. ಸೊ krishna ಸುದೀರ್ಘವಾಗಿಯೇ ಹೇಳ್ತಾ ಇದ್ದಾನೆ ಅಂತ ಹೇಳ್ಬೋದು. ಅರ್ಜುನ ಅರ್ಜುನನ ಅಡೆತಡೆ ಪ್ರಶ್ನೆಗಳು ಕಡಿಮೆನೇ ಇಲ್ಲೂ ಕೂಡ
ಪ್ರಶ್ನೆಗಳಿಲ್ಲ, ನಡುವೆ ಪ್ರಶ್ನೆಗಳಿಲ್ಲ. ಆರಂಭದಲ್ಲಿ ಒಂದು ಪ್ರಶ್ನೆ ಕೇಳ್ದ, ಕರ್ಮ ತ್ಯಾಗ ಕರ್ಮ ಸನ್ಯಾಸ ಅನ್ನೋದ್ರ ಕುರಿತು. ಅದನ್ನು ಗಟ್ಟಿಗೊಳಿಸುವ ದೃಷ್ಟಿಯಿಂದ krishna ಹೇಳ್ತಾ ಇದ್ದಾನೆ. ಯಾಕೆಂದರೆ ಒಂದು ತರಹದಲ್ಲಿ ಹೇಳಬೇಕು ಅಂದರೆ ಕರ್ಮದ ಕುರಿತಾಗಿ ಈಗ krishna ಏನು ಹೇಳ್ತಾ ಇದ್ದಾನೋ, ನಾವು ಎರಡು ಸಂಚಿಕೆಗಳಲ್ಲಿ ನೋಡಿದ್ವಲ್ಲ, ಇದೇ ಒಟ್ಟು ಕೃಷ್ಣನ ಆಶಯ ಇದೇನೆ.
ಹ್ಞೂ
ಕರ್ಮ ಮಾಡಬೇಕು, ಕರ್ಮ ಕರ್ಮವನ್ನು ಚೆನ್ನಾಗಿ ಮಾಡಬೇಕು, ಕರ್ಮದ ಜೊತೆಗೆ ಅಂಟಿರಬಾರದು, ಕರ್ಮಫಲದ ಕುರಿತು ಕೂಡ ನಂಟಿರಬಾರದು ಅನ್ನೋ ತರಹ ಬದುಕಬೇಕು ಅನ್ನೋದು krishna ಹೇಳ್ತಾ ಇರುವಂತಹ ಬದುಕಿನ ವಿಧಾನ ಅದು ಅಂತ. ಅದು krishna ಬದುಕಿದ್ದು ಅಂತಲೇ ಹೇಳಬೇಕು. ಕೃಷ್ಣನ ಬದುಕನ್ನು ಹೀಗೆ ನೋಡಿದ್ದು ಕಡಿಮೆ ಇದೆ. ಕೃಷ್ಣನ ಬದುಕನ್ನು ಹೊರಗಡೆ ಬಹಳ ಅಂದರೆ ಅಷ್ಟೇ ಹೆಂಡ್ತಿಯರು ಇಷ್ಟೇ ಹೆಂಡ್ತಿಯರು ಹಾಗೆ ಹೀಗೆ ಏನೇನೋ ನೋಡಿದ್ರು ಬಿಟ್ಟರೆ krishna ಹೀಗಿದ್ದು ಬದುಕದ ಅನ್ನೋದನ್ನು ನೋಡಿಲ್ಲ.
ಹೌದು,
ಅವನು ಬದುಕಿದ್ದೇ ಹೀಗೆ ಅದರಲ್ಲಿ ಅಂತ ಅದನ್ನು ಅವನು ಹೇಳ್ತಾ ಇದ್ದಾನೆ.
ನೋಡಿಲ್ಲ. ಓಕೆ ಓಕೆ
ಅದನ್ನೇ ಮುಂದುವರಿಸ್ತಾನೆ ಈಗ. ಅಂದರೆ ಅಲ್ಲಿ ಹೇಳುವಾಗ ಕರ್ಮದಲ್ಲಿ ಸಾತ್ವಿಕತೆ, ರಾಜಸ ತಾಮಸ ಅದನ್ನೆಲ್ಲ ಹೇಳ್ದ. ಕರ್ಮ ಹೇಗೆ ಸಾತ್ವಿಕ ಆಗತ್ತೆ, ರಾಜಸ ಆಗತ್ತೆ, ತಾಮಸ ಆಗತ್ತೆ, ಒಂದು ಕರ್ಮವೇ ಹೇಗಾಗತ್ತೆ ಅಂತ. ಈಗ ಅದನ್ನು ಕರ್ತೃ ಹೇಗೆ ಹಾಗಾಗ್ತಾನೆ ಅಂತ ಹೇಳ್ತಾನೆ. ಮಾಡುವವ ಸಾತ್ವಿಕ ಆಗೋದು ಯಾವಾಗ, ರಾಜಸ ಆಗೋದು ಯಾವಾಗ, ತಾಮಸ ಆಗೋದು ಯಾವಾಗ ಅಂತ.
ಮಾಡುವ ಹ್ಞೂ
ಇದರಲ್ಲಿ ಈ ಹೇಳುವ ವಿಷಯಗಳಲ್ಲಿ ಪಾಯಿಂಟ್ಸ್ ಇದೆಯಲ್ಲ, ಪಾಯಿಂಟ್ಸ್ ಭಿನ್ನವಾಗಿ ಏನೂ ಇಲ್ಲ, ಆದರೆ ಬಹಳ ಕಷ್ಟ ಇದೆಯಲ್ಲ ಇದನ್ನು ಅರ್ಥ ಮಾಡ್ಕೊಳ್ಳೋದು. ಹಾಗಾಗಿ ಅವನು ಸ್ಪಷ್ಟಪಡಿಸೋದಕ್ಕೆ ಎಲ್ಲ ಕಡೆಗೂ ಹೇಳ್ತಾ ಇದ್ದಾನೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಹಾಗಾಗಿ ರಿಪೀಟ್ ಅಂತ ಅನ್ನಿಸ್ಬೋದು ಭಾಳ ಆಳಕ್ಕಿಳಿದು ನೋಡಿದ್ರೆ, ಆದರೆ ರಿಪೀಟೂ ಅಲ್ಲ ಅದು. ಅಂದರೆ ಈ ಈ ಕಡೆಯಿಂದ ನೋಡಿದಾಗ, ಆ ಕಡೆಯಿಂದ ನೋಡಿದಾಗ ಒಂದು ಕರ್ಮವೇ ಸಾತ್ವಿಕ ಆಗೋದು ಹೇಗೆ, ಕರ್ತೃ ಸಾತ್ವಿಕನಾಗೋದು ಹೇಗೆ ಅಂತ ಅಂದಾಗ ಅದು ಸ್ವಲ್ಪ ಬೇರೆ ಥರನೂ ಇರುತ್ತೆ ಅದು, ಮತ್ತು ಸ್ಪಷ್ಟಪಡಿಸ್ತಾ ಇದ್ದಾನೆ. ಮುಕ್ತಸಂಗೋ ನಹಂವಾದಿ ಧೃತ್ಯುತ್ಸಾಹ ಸಮನ್ವಿತ ಸಿದ್ಧ್ಯ ಸಿದ್ಧ್ಯೋರ್ ನಿರ್ವಿಕಾರ ಕರ್ತ ಸಾತ್ವಿಕ ಉಚ್ಯತೆ ಅಂತ. ಒಂದು ಮುಕ್ತ ಸಂಘ, ಸಂಘ ಇರಬಾರದು ಅಂತ, ಹಿಂದಿನಿಂದ ಬಂದಿರೋದೆ, ಆಸಕ್ತನಾಗಿ ಇರಬೇಕು ಅಂತ. ಅದರಲ್ಲೊಂದು ಕರ್ಮದಲ್ಲಿ ಆ ಥರದ್ದು ಇರಬಾರ್ದು, ಕ್ರಿಯೆಯಲ್ಲಿ ಅಂತ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ. ಈ ಕೆಲಸ ನಾನೇ ಮಾಡಬೇಕು ಅಂತ ಹಿಡ್ಕೊಳ್ತಾರೆ ಅನ್ನೋ ಥರದವ್ರು ಇದ್ದಾರಲ್ಲ ಅನ್ನೋದೊಂದು ಉದಾಹರಣೆ ತಗೊಂಡ್ವಿ.
ಹ್ಞೂ
ಆ ಥರ ಇರದೆ. ಆಮೇಲೆ ಅನಹಂವಾದಿ ಅಂತ, ಅಹಂವಾದಿ ಅಲ್ಲ, ನಾನೇ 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 ಮಾಡಿದ್ದು ನಾನೇ ಮಾಡೋದು ಅನ್ನುವ ಈ ಅಹಂಕಾರ ಇದೆಯಲ್ಲ, ಅದಿಲ್ಲ ಅವನಿಗೆ. ಕರ್ತೃ ಅವನೇ, ಅವನೇ ಮಾಡ್ತಾನೆ, ಆದರೆ ನಾನೇ ಮಾಡಿದೆ ನಾನೇ ಮಾಡ್ತೀನಿ ಎನ್ನುವ ಅಹಂಕಾರ ಇಲ್ಲ. ಧೃತ್ಯುತ್ಸಾಹ ಸಮನ್ವಿತ, ಹಾಗಂತ ಅವನಿಗೆ ಉತ್ಸಾಹ ಇದೆ ಕರ್ಮದಲ್ಲಿ, ನಿರುತ್ಸಾಹಿಯಾಗಿ ಮಾಡ್ತಾ ಇಲ್ಲ.
ಹ್ಞೂ
ಧೃತಿ ಅಂದರೆ ಕರ್ಮ ಮಾಡುವಾಗ ಬೇಕಾಗುವ ಸ್ಥಿರತೆ ಅಂತ ತೆಗೆದುಕೊಳ್ಬೋದು. ಅದಕ್ಕೆ ಇನ್ನೂ ವ್ಯಾಖ್ಯಾನ ಇದೆ. ಸುಮ್ಮನೆ ಈ ವ್ಯಾಖ್ಯಾನಕ್ಕೆ ಈ ಈ ಮಾತುಕತೆಗೆ ಅನುಕೂಲವಾದದ್ದು ಅಂದರೆ ಕರ್ಮದಲ್ಲೊಂದು ಸ್ಥಿರತೆ ಇದೆ ಅವನಿಗೆ, ಧೃತಿ ಧೈರ್ಯ ಇದೆ, ಅದರಿಂದ ಹಿಂದೆ ಸರಿಯೋದಿಲ್ಲ ಅವನು. ಕರ್ಮ ಮುಗಿಯೋವರೆಗೆ ಮಾಡಿಯೇ ಮಾಡ್ತಾನೆ, ಅದನ್ನು ಓಡೋಗೋದಿಲ್ಲ ಅರ್ಧಕ್ಕೆ ಬಿಟ್ಟು. ಸಿದ್ಧ್ಯ ಸಿದ್ಧ್ಯೋರ್ ನಿರ್ವಿಕಾರ, ಕರ್ಮದ ಸಿದ್ಧಿ ಕರ್ಮದ ಅಸಿದ್ಧಿ, ಅಂದರೆ ಕರ್ಮ ಫಲಿಸಿತೆ ಕರ್ಮ ಫಲಿಸಲಿಲ್ಲವೇ, ಫೇಲ್ಯೂರಾ ಅಥವಾ ಪಾಸ್ ಆಯ್ತಾ, ವಿಫಲತೆಯ ಸಫಲತೆಯ, ನಿರ್ವಿಕಾರ ಅಂತ. ಅವನಲ್ಲಿ ಯಾವುದೇ ಬದಲಾವಣೆಗಳಾಗೋದಿಲ್ಲ, ಅವನಲ್ಲೊಂದು ವಿಕಾರ ಆಗೋದಿಲ್ಲ.
ಹ್ಞೂ
ಗೆದ್ ಗೆದ್ದೆ ಅಂತ ಅತಿ ವಿಜೃಂಭಣೆಯೂ ಇಲ್ಲ, ಸೋತೆ ಅಂತ ನೋವು ಹತಾಶೆ ದುಃಖ ಅದೂ ಇಲ್ಲ, ನಿರ್ವಿಕಾರನಾಗಿರ್ತಾನೆ. ಅಂದರೆ ಸಿದ್ಧಿಸಿದ ಸಿದ್ಧಿಸಿದರೆ ಅದು ಅದಕ್ಕೆ ಫಲ ಸಿಕ್ಕಿದರೆ ಅವನು ಅದನ್ನ ರಿಸೀವ್ ಮಾಡಲ್ಲ ಅಂತಲ್ಲ, ರಿಸೀವ್ ಮಾಡಲ್ಲ ಅಂತಲ್ಲ, ಎಂಜಾಯ್ ಮಾಡಲ್ಲ ಅಂತಲೂ ಅಲ್ಲ, ಫೀಲ್ ಮಾಡಲ್ಲ ಅಂತಲೂ ಅಲ್ಲ.
ಹ್ಞೂ ಹ್ಞೂ
ಆದರೆ ಇವನು ಇನ್ನೇನೂ ಆಗುವಷ್ಟೆಲ್ಲ ಆಗೋದಿಲ್ಲ ಅದರಲ್ಲಿ. ಏನೋ ಆದ ಕೂಡಲೇ ಒಂದು ವಿಜೃಂಭಿಸೋದು ಅಂತ ಇರುತ್ತಲ್ಲ ಜನರಿಗೆ, ಅಂಥದ್ದೇನೂ ಆಗೋದಿಲ್ಲ. ಅಷ್ಟೇ ಮಟ್ಟದಲ್ಲಿ ಕೆಲಸ ಕೈಗೂಡದೇ ಇದ್ದರೂ ಅದೇ ಮಟ್ಟದಲ್ಲಿರುತ್ತೆ, ಕೆಲಸ ಆದಾಗಲೂ ಅದೇ ಸ್ಟ್ಯಾಂಡರ್ಡ್ ಅವನಲ್ಲಿರುತ್ತೆ. ಕರ್ತ ಸಾತ್ವಿಕ ಉಚ್ಯತೆ. ಈಗ ನಮಗೆ ಅವನು krishna ಇದು ಮೂರನೇ ಸಲ ಹೇಳ್ತಾ ಇದ್ದಾನಲ್ಲ, ಈಗ ಸ್ವಲ್ಪ ಅರ್ಥ ಆಗಿದೆ ಅಂತ ಅನ್ಸುತ್ತೆ.
ಅರ್ಥ ಆಗ್ತದೆ. ಹ್ಞೂ ಹ್ಞೂ
ಈ ಹೀಗೆ ಇರುವ ಕರ್ತೃ ಇದಾನಲ್ಲ, ಅವನು ಸಾತ್ವಿಕ ಕರ್ತ.
ರಾಗಿ ಕರ್ಮಫಲಪ್ರೇಪ್ಸು ಲುಬ್ಧೋ ಹಿಂಸಾತ್ಮಕೋ ಶುಚಿ ಹರ್ಷ ಶೋಕಾನ್ವಿತಃ ಕರ್ತ ರಾಜಸಃ ಪರಿಕೀರ್ತಿತಃ. ಒಂದು ಅಂಟಿದೆ ಕರ್ಮದಲ್ಲಿ, ರಾಗಿ, ರಾಗ ಅಂದರೆ ಪ್ರೀತಿ ಅಥವಾ ಅಂಟು ನಂಟು ಅದಿದೆ. ಕರ್ಮ ಫಲ ಪ್ರೇಪ್ಸು, ಕರ್ಮದ ಫಲ ಬೇಕೇ ಬೇಕು ನನಗೆ ಅಂತಲೇ ಇದೆ. ಫಲ ಬರಬಹುದು ಬರದೇ ಇರಬಹುದು, ಆಹಾ ಅದೆಲ್ಲ ಇಲ್ಲ ಇಲ್ಲ ನನಗೆ ಬರಲೇಬೇಕು ಅಂತ ಇದೆ. ಲುಬ್ಧ ಲೋಭ ಇದೆ. ಆ ಆ ಕರ್ಮದ ಫಲ ಇದೆಯಲ್ಲ ಅದನ್ನು ಅವನು ಬಿಟ್ಕೊಡೋದಕ್ಕೆ ಸಿದ್ಧನಿಲ್ಲ, ಹಂಚಿಕೊಡೋದಕ್ಕೆ ಸಿದ್ಧನಿಲ್ಲ. ಅದು ಯಾರಿಗೂ ಶೇರ್ ಇಲ್ಲ ಅದರಲ್ಲಿ, ಅದು ಅವನಿಗೆ ಲೋಭ. ಹಿಂಸಾತ್ಮಕ, ಈ ಕರ್ಮವನ್ನು ಮಾಡುವಾಗ ಹಿಂಸೆ ಅನ್ ಅಂದ್ ಆಗತ್ತೆ ಅಂತಂದ್ರೂ ಅವನೇನು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಯಾರಿಗೋ ಹಿಂಸೆ ಆಗತ್ತೆ, ಯಾರಿಗೋ ನೋವಾಗತ್ತೆ, ಹಾಗಾಗಿ ನಾನಿದನ್ನು ಮಾಡಬಾರದು ಅನ್ನುವ ಯೋಚನೆಗಳು ಅವನಿಗಿಲ್ಲ. ಅಶುಚಿ ಅಂತ ಮನಸ್ಸಿನಲ್ಲಿ ಒಂದು ಶುದ್ಧತೆ ಇಲ್ಲ. ಅಂದರೆ ಇಲ್ಲಿ ಮನಸ್ಸಿನ ಶುಚಿ ಅಶುಚಿ ಅಂದರೆ ವಂಚನೆಯ ಅಂಶ ಇದ್ದರೆ ಅದು ಅಶುಚಿ ಅಂತ ಕರೆಸ್ಕೊಳ್ಳುತ್ತೆ.
ಓಕೆ.
ವಂಚನೆಯ ಅಂಶ ಇದೆ ಕರ್ಮ ಮಾಡುವಾಗ, ಮೋಸ ಮಾಡಿ ಆದರೂ ಮಾಡ್ತಾನೆ ಅವನು, ಕೆಲಸ ಆಗಬೇಕು ಅವನಿಗೆ.
ಹ್ಞೂ ಹ್ಞೂ
ಮೋಸ ದ್ರೋಹ ಅದೇನೂ ಇಲ್ಲ ಅಂದರೆ ಶುದ್ಧ, ಅದಿಲ್ಲ. ಹಾಗಾಗಿ ಆ ಭಾವ ಇದೆ. ಹರ್ಷ ಶೋಕಾನ್ವಿತ, ಕ್ರಿಯೆಯಲ್ಲಿ ಕ್ರಿಯೆಯನ್ನು ಮುಗಿಸುವಾಗ ಗೆದ್ದನ ಭಾರೀ ಸಂತೋಷ ಹರ್ಷ, ಸೋತನ ಭಾರೀ ದುಃಖ ಅದಿದೆ. ಹೀಗೆ ಇರುವ ಕರ್ತ ರಾಜಸಕರ್ತ ಅಂತ ಕರೆಸಿಕೊಳ್ಳುತ್ತಾನೆ.
ಹ್ಞೂ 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 ಹ್ಞೂ
ಅಯುಕ್ತಃ ಪ್ರಾಕೃತಃ ಸ್ತಬ್ಧಃ ಶಠಃ ನೈಷ್ಕೃತಿಕಃ ಅಲಸಃ ವಿಷಾದಿ ದೀರ್ಘಸೂತ್ರೀ ಚ ಕರ್ತ ತಾಮಸ ಉಚ್ಯತೆ. ತಾಮಸ ಕರ್ತೃ ಹೇಗಿರ್ತಾನೆ ಅಂತ, ಅವನು ಅಯುಕ್ತಃ ಪ್ರಾಕೃತಃ ಸ್ತಬ್ಧಃ ಶಠಃ ನೈಕೃತಿಕಃ ಅಲಸಃ ವಿಷಾದಿ ದೀರ್ಘಸೂತ್ರಿ ಇಷ್ಟಾಗಿರ್ತಾನೆ. ದೀರ್ಘಸೂತ್ರಿ ಆಗಿರ್ತಾನೆ ಅವನು. ದೀರ್ಘಸೂತ್ರಿ ಅಂದರೆ ತುಂಬ ನಿಧಾನ ಕೆಲಸ, ಅದು ಮುಗಿಯೋದೇ ಇಲ್ಲ, ಅವನು ಕೆಲಸ ಮಾಡ್ತಲೇ ಇರ್ತಾನೆ. ಇದು ದೀರ್ಘಸೂತ್ರಿ ಅಂತ ಹೆಸರು. ಒಂದು ಕೆಲಸಕ್ಕೆ ಯಾವಾಗ ಮುಗಿಬೇಕು ಅಂತ ಇರುತ್ತೆ, ಅದಕ್ಕಿಂತ ಮೊದಲೇ ಮುಗಿಸಬಹುದು, ಅದು ಬೇರೆ. ಆದರೆ ಮುಗಿಯಬೇಕಾದ ದಿನದಿಂದ ಒಂದು ಸ್ವಲ್ಪ ಹೆಚ್ಚು ಸಮಯವನ್ನು ತಗೊಳ್ಬೋದು, ಅದಲ್ಲ. ಇವನು ದೀರ್ಘಸೂತ್ರಿ, ಅದು ಮುಗಿಯೋದೇ ಇಲ್ಲ, ಮಾಡ್ತಲೇ ಇರ್ತಾನೆ, ಕೆಲಸ ಅಂತೂ ಮುಗಿಯೋದಿಲ್ಲ. ಇದು ತಾಮಸ ಕರ್ತೃವಿನ ಲಕ್ಷಣ. ವಿಷಾದಿ, ಕೆಲಸ ಮಾಡುವಾಗಲೂ ಮನಸ್ಸಲ್ಲಿ ವಿಷಾದವೇ, ಅವನಿಗೊಂದು ಇದೇ ಇಲ್ಲ. ಇನ್ನೊಂದು ಅಯುಕ್ತಃ ಅಂತ, ಈ ವಿಷಾದಕ್ಕೆ ಸಂಬಂಧಪಟ್ಟಂತೆಯೇ ಏನಂದರೆ ಒಂದು ಸಮಾಧಾನ ಇಲ್ಲ ಅವನಿಗೆ. ಸಮಾಹಿತ ಮನಸ್ಕನಾಗಿ ಕೆಲಸ ಮಾಡಬೇಕು ಅಂತ. ಈ ನಮ್ಮಲ್ಲಿ ಈ ವೈದಿಕವಾದ ಈಗ ಆಚರಣೆಗಳನ್ನೆಲ್ಲ ಮಾಡುವಾಗ ಈ ಮಾಡ್ಸೋಕ್ಕೆ ಬರೋ ವೈದಿಕರಿಗೆ ಒಂದು ಹೇಳೋದಿದೆ, ಸಮಾಹಿತ ಮನಸ್ಸ ಸ್ಮಹ ಅಂತ. ಅಂದರೆ ನೀವು ಸಮಾಹಿತರಾಗಿ ಅಂತ ಯಜಮಾನ ಕೇಳ್ಕೊಳ್ತಾನೆ. ಸಮಾಹಿತ ಮನಸಸ್ಮಹ ಅಂತ ಅವ್ರು ಉತ್ತರ ಕೊಡ್ತಾರೆ. ಹಾಗಂದ್ರೆ ಏನು ಅಂದರೆ ಸಮಾಧಾನ ಚಿತ್ತರಾಗಿ ನೀವು ಸಮಾಧಾನದಿಂದ ಈ ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ಆರಂಭದಲ್ಲಿ ಅವನು ಕೇಳ್ಕೊಳ್ತಾನೆ ಯಜಮಾನ.
ಓಕೆ
ಅವರು ಇಲ್ಲ, ನಾವು ಪೂರ್ಣ ಸಮಾಧಾನದಿಂದ ಇದನ್ನು ಮಾಡುತ್ತೇವೆ ಅಂತ. ಇದು ಬೇಕು, ಸಮಾಧಾನ ಅನ್ನೋದು ಇಡೀ ಕ್ರಿಯೆಯನ್ನು ಮಾಡಬೇಕು. ಈ ಸಮಾಧಾನ ಅನ್ನೋದು ಯಾಕೆ ಬೇಕಾಗುತ್ತೆ ಅಂದರೆ, ಯಾವ ಕೆಲಸವನ್ನು ಟೆನ್ಷನ್ ಇಟ್ಕೊಂಡು ಮಾಡ್ತೀವೋ ಅಲ್ಲಿ ನಾವು ಫೇಲ್ಯೂರ್ ಆಗುವ ಸಂಭವವೂ ಇರುತ್ತೆ.
ಹೌದು.
ಈಗ ನಾವು ಈ ಬಹಳ ಇದರ ಉದಾಹರಣೆ ನೋಡ್ಬೋದಾದರೆ ಕ್ರಿಕೆಟ್ನಲ್ಲಿ ಅವನೇನಾದರೂ ಒತ್ತಡಕ್ಕೆ ಒಳಗಾದರೆ ಒತ್ತಡಕ್ಕೆ ಒಳಗಾದರೆ ಅವನು ಔಟ್ ಆಗಿಯೇ ಆಗ್ತಾನೆ. ಬೌಲರ್ ಏನಾದರೂ ಒತ್ತಡಕ್ಕೆ ಒಳಗಾದರೆ ಅವನು ಹಾಕಿದ್ದು ಒಂದು ವೈಡ್ ಆಗತ್ತೆ, ಇಲ್ಲ ಸಿಕ್ಸ್ ಹೋಗುತ್ತೆ. ಆದರೆ ಅವನು ಅವನು ಎಂದಿನ ಅವನ ಮಾಮೂಲಿ ಏನೂ ಇಲ್ಲಪ್ಪ, ಆರಾಮಾಗಿ ಗಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೀನಿ ಅನ್ನೋಷ್ಟು ಆರಾಮಾಗಿ ಆಡಿದರೆ ಅವನು ಅವನು ಗೆಲ್ಲಬಹುದು ಅಲ್ವಾ?
ಹೌದು.
ಇದು ಬೇಕು. ಈ ಅಯುಕ್ತ ಅನ್ನೋನೇನೆಂದರೆ ಅವನು ಇದೇ ಇಲ್ಲ, ಅವನಿಗೆ ರೆಸ್ಟ್ಲೆಸ್ ಅಂತ ಹೇಳ್ತೀವಲ್ಲ ಹಾಗಿರ್ತಾನೆ. ಈ ರೆಸ್ಟ್ಲೆಸ್ ಆದ ಕೂಡಲೇ ಕೆಲಸ ಕೆಡತ್ತೆ.
ಹೌದು.
ಎರಡನೇದು ಅದೊಂದು. ಇನ್ನೊಂದು ವಿಷಾದ ಅಂದರೆ ಮನಸ್ಸಿಗೆ ಯಾವ ಖುಷಿ ಪಡುವ ಅಭ್ಯಾಸವೇ ಇಲ್ಲ ಅವನಿಗೆ ಅಂತ, ಯಾವುದೋ ಒಂದು ಏನೋ ಆಗಿಬಿಟ್ಟಿದೆ ಅನ್ನೋ ಥರದಲ್ಲೇ ಇರ್ತಾನೆ ಅಂತ. ಈ ತಮಾಷೆ ಕೇಳೋದಿದೆ, ಅದು ಯಾವ ನೋಡಿದ್ರು ಹೆಂಡತಿ ಸತ್ತವ್ರ ಮುಖದ ಥರ ಇರುತ್ತಲ್ಲ ನಿನ್ನ ಮುಖ ಅಂತ. ಆ ಥರ ಅದು ಏನೋ ಪ್ರಪಂಚ ತಲೆ ಮೇಲೆ ಬಿದ್ದುಬಿಟ್ಟಿದೆಯೇನೋ, ಬಿದ್ದುಬಿಡುತ್ತೇನೋ ಅನ್ನೋ ಥರನೇ ಇರ್ತಾರೆ. ಈ ತುಂಬ ಕೆಲಸ ಮಾಡೋರು ಕಾಣಿಸ್ತಾರೆ ಈ ಥರ, ನಗು ಇಲ್ಲ, ಇನ್ನೊಂದಿಲ್ಲ, ಅದು ಏನೇನು ಯಾಕಾದ್ರೂ ಕೆಲಸ ಮಾಡ್ತಾರೋ ಇವರು ಅಂತಲೇ ಅನಿಸುತ್ತೆ ಅಂತ. ಇವ್ರು ಯಾಕೆ ಕೆಲಸ ಮಾಡಬೇಕಿತ್ತು ನಮಗೆ ಅನಿಸುತ್ತೆ ಅಂತ. ಅವರ ವರ್ತನೆಗಳನ್ನು ನೋಡಿದಾಗ ನಮಗೆಲ್ಲ ಕಡೆ ಸಿಗ್ತಾರೆ ಇಂಥವ್ರು. ಆ ಥರ ಅವನಿಗೆ ಏನೇನು ಎಂಜಾಯ್ ಮಾಡ್ತಾ ಇಲ್ಲ, ಖುಷಿ ಪಡ್ತಾ ಇಲ್ಲ, ಯಾರೋ ಎಳ್ಕೊಂಬಂದು ಕಟ್ಟ್ಯಾಗ ಕೂರಿಸಿದಾರೇನೋ ಅವನನ್ನು, ಅದಕ್ಕೆ ಮಾಡ್ತಾ ಇದ್ದಾನೆ ಅಂದ್ ಅನ್ನೋದು ಗೊತ್ತಾಗುತ್ತೆ ನಮಗೆ ಇದು ಆ ಥರ. ಇನ್ನೊಂದು ಪ್ರಾಕೃತಃ ಅಂತ. ಪ್ರಾಕೃತಃ ಅಂದರೆ ಏನಂದರೆ ಸಂಸ್ಕಾರವೇ ಇಲ್ಲ ಅವನಿಗೆ ಅಂತ, ಒಂದು ಸುಸಂಸ್ಕೃತವಾದ ಕ್ರಮಗಳಿಲ್ಲ ಅಂತ. ಕರ್ಮ ಮಾಡುವಾಗ, ಕೆಲಸ ಮಾಡುವಾಗ, ಯಾವುದೇ ಕೆಲಸ ಮಾಡುವಾಗಲೂ ಸುಸಂಸ್ಕೃತವಾಗಿ ಮಾಡಬೇಕು ಅದನ್ನು, ಬಹಳ ನೀಟಾಗಿ ಏನೋ ಒಂಥರ ಮಾಡಬೇಕು. ಬಹಳ ಅಸಂಸ್ಕೃತವಾಗಿ ಕೆಲಸ ಮಾಡ್ತಾರೆ. ಇದನ್ನು ಮಾಡಿದ್ರು ಅಂದರೆ ಇನ್ನೊಂದನ್ನು ಪಕ್ಕದನ್ನ ಹಾಳು ಮಾಡಿದ್ರು ಅಂತಲೇ ಅರ್ಥ ಅಂತ. ಅದನ್ನು ಬೀಳಿಸಿದ್ರು, ಇದನ್ನು ಇದು ಮಾಡಿದ್ರು, ಏನೋ ಒಂದು ಮಾಡಿದ್ರು ಅನ್ನೋ ಥರ ಇದ್ದು ಬಿಡುತ್ತೆ. ಇನ್ನೊಂದು ಸ್ತಬ್ಧ ಅಂತ. ಸ್ತಬ್ಧ ಅಂದರೆ ಸ್ತಬ್ಧನಾಗಿರೋದು ಅಂತ ಹೇಳ್ತೀವಲ್ಲ, ಚಟುವಟಿಕೆ ಇಲ್ಲದೆ ಇರೋದು ಅಂತ, ಅದಕ್ಕೆ ಸ್ತಬ್ಧವಾಗೋದು ಅಂತ ಹೇಳ್ತೀವಲ್ಲ ಹಾಗೆ ಅಂತ.
ಹೌದು.
ಒಂದೊಂದು ಒಂದು ಕೋಲಿದ್ದಾಗಿರೋದು ಅಂತ, ಬಾಗದೇ ಇರೋದು ಅಂತ. ಒಂದು ಕೆಲಸ ಮಾಡುವಾಗ ಬಾಗಬೇಕಾಗತ್ತೆ, ಅಂದರೆ ಉಳಿದವ್ರ ಜೊತೆಗೆ ಸೇರಿಕೊಂಡು ಕೆಲಸ ಮಾಡೋದು ಅಂತ ಇದ್ದೇ ಇರುತ್ತಲ್ಲ, ಬಾಗಬೇಕಾಗತ್ತೆ. ಬಾಗೋದೇ ಇಲ್ಲ, ಸೆಟೆದುಕೊಂಡೇ ಇರ್ತಾರೆ ಅವರು ಅಂತ. ಹಾಂ, ಕರೆಕ್ಟ್ ಆದ ಶಬ್ದ, ಸೆಟೆದುಕೊಂಡಿರ್ತಾರೆ ಅಂತ.
ಹ್ಞೂ ಹ್ಞೂ
ಅಂಥವರು ಪ್ರಾಕೃತ ಇದೇನೋ ತಾಮಸ ಕರ್ತರು.
ತಾಮಸ್.
ಇನ್ನೊಂದು ಶಠಃ ಅಂತ, ಮೋಸ ಇರುತ್ತೆ ಅಂತ, ವಂಚನೆ ಇರುತ್ತೆ ಕೆಲಸ ಮಾಡುವಾಗ ಅಂತ. ಇನ್ನೊಂದು ಅಲಸಹ ಅಂತ, ಸೋಮಾರಿತನ. ಅಂದರೆ ಕೆಲಸವನ್ನು ಈ ದೀರ್ಘಸೂತ್ರಿ ಅಂತಂದರೆ, ಈ ದೀರ್ಘಸೂತ್ರಿ ಹೇಗೆ ಅಂದರೆ ಫಸ್ಟ್ ಹೇಳ್ತಲ್ಲ, ಅವನು ಕೆಲಸ ಮಾಡ್ತಾನೆ ಇರ ಇರ್ತಾನೆ, ಆದರೆ ಕೆಲಸ ಮುಗಿಯೋಲ್ಲ. ಇವನು ಅಲಸ ಹಂಗಲ್ಲ, ಇವನು ಕೆಲಸ ಮಾಡೋದೇ ಇಲ್ಲ. ಇವನು ಇವತ್ತು ಮಾಡಿದರೆ ಮತ್ತೆ ಹದಿನೈದು ದಿವಸ ಇವನು ನಾಪತ್ತೆ ಆಗ್ತಾನೆ ಅನ್ನೋ ತರಹ. ಈ ಥರ ಇರೋನು ತಾಮಸ ಕರ್ತೃ ಅಂತ ಕರೆಸಿಕೊಳ್ತಾನೆ. ಇದೇ ರಾಜಸ ಕರ್ತೃ ಅಂತ ಮೇಲೆ ಬಂತಲ್ಲ, ರಾಜಸ ಕರ್ತೃ ಸಾತ್ವಿಕ ಕರ್ತೃ ಇಬ್ಬರು ಕೆಲಸ ಮುಗಿಸ್ತಾರೆ.
ಹ್ಞೂ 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 ಹ್ಞೂ
ರಾಜಸ ಕರ್ತೃ ತಾಮಸ ಸಾತ್ವಿಕ ಕರ್ತೃ ಇಬ್ಬರು ಕೆಲಸ ಮುಗಿಸ್ತಾರೆ. ಆದರೆ ರಾಜಸದವನಿಗೆ ಅದರ ಮೇಲಷ್ಟು ಇದಿರತ್ತೆ, ಅಂಟಿರತ್ತೆ.
ಹ್ಞೂ
ಸಾತ್ವಿಕನಿಗೆ ಅಂಟಿರೋದಿಲ್ಲ. ತಾಮಸದವನ ಕಥೆ ಹೆಂಗೆ ಅಂದರೆ ಈ ಥರ ಕೆಲಸ ಮಾಡ್ತಾನೆ ಅವನು. ಇದು ತಾಮಸ ಕರ್ತೃವಾಗಿರ್ತಾನೆ ಅಂತ. ಇದು ಕರ್ತೃವಿನಲ್ಲಿರುವ ಮೂರು ವಿಧಗಳು.
ಸೊ ಮೋಕ್ಷ ಸನ್ಯಾಸ ಯೋಗದ ಮತ್ತೊಂದು ಸಂಚಿಕೆಯನ್ನು ನಾವು ಕೇಳಿದ್ವಿ, ನೋಡಿದ್ವಿ. ಸೊ ಈ ವಿಚಾರಗಳನ್ನ ಹೇಳಿದಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಧನ್ಯವಾದಗಳು sir. Thank you very much. So ಎಲ್ಲ ನೀವು ಈ ಮಾತುಗಳನ್ನ ಕೇಳ್ತಾ ಇದ್ದರೆ ನಿಮ್ಮ ಬದುಕಿನಲ್ಲಿ ಬಂದು ಹೋಗಿರೋ ಪಾತ್ರಧಾರಿಗಳು ನೆನಪು ಬರ್ತಾರೆ, ಅಥವಾ ನಾವೇ ಕೂಡ ನೆನಪಿಗೆ ಬರ್ಬೋದು, ಓ ನಾವು ಹೀಗಿದ್ವಿ, ಈ ಥರ ಮಾಡಿದ್ವಿ, ಈ ಥರ ಅಂಥೇಳಿ. ಸೊ ಆ ಮೂಲಕ ಬದಲಾವಣೆ ನಮ್ಮಲ್ಲೂ ಆಗ್ಬೋದು, ನಿಮ್ಮಲ್ಲೂ ಆಗ್ಬೋದು ಅಂತ ಆಶಿಸ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಕಮೆಂಟ್ಗಳೇನೇ ಇದ್ರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಬೇರೆ ಬೇರೆ ಕಡೆ ಇರುವಂಥ ಎಲ್ಲ ದೇಶಗಳಲ್ಲಿರುವಂಥ ಕನ್ನಡಿಗರಿಗೆ ಇದನ್ನು ಶೇರ್ ಮಾಡಿ, ಇದು ಹೀಗೆ ಇದು ಪಸರಿಸಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರಿ Mahabharata ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.